ಶರಣಗೌಡ ಪಾಟೀಲರು ಇಷ್ಟು ಸಂಗೀತ, ಸಾಹಿತ್ಯ ಮತ್ತು ಜನಪರ ಕೆಲಸಗಳಲ್ಲಿ ತೊಡಗಿಸಿಕೊಂಡಿದ್ದಾರಂತ ನಮಗೆ ಮೊನ್ನೆ ಮೊನ್ನೆವರೆಗೂ ಗೊತ್ತಿರಲಿಲ್ಲ. ಅದು ಹೆಂಗೆ ಮರೆತು ಹೋಯ್ತು, ಯಾರು ನಮಗೆ ಭೇಟಿ ಮಾಡಿಸಲ್ಲೋ ಅಥವಾ ಒಂದೇ ವೇದಿಕೆ ಮೇಲೆ ಬರಲಿಲ್ಲೋ ಗೊತ್ತಾಗಲಿಲ್ಲ. ಇತ್ತೀಚೆಗೆ ಅವ್ರ ಪರಿಚಯ ಆಯಿತು. ಸುಭಾಷ್ ಚಂದ್ರ ಪಾಟೀಲ್ ಸ್ಮಾರಕ ಟ್ರಸ್ಟ್ ವತಿಯಿಂದ ಈ ವರ್ಷ ಡಾಕ್ಟರ್ ಎಸ್ ಜಿ ಸಿದ್ಲಿ ಜಿ ಎಸ್ ಸಿದ್ಲಿಂಗಯ್ಯನವರಿಗೆ, ಹಿರಿಯ ಸಾಹಿತಿಗಳಿಗೆ, ಅವರಿಗೆ ಪ್ರಶಸ್ತಿ ಕೊಡುವಂಥ ಒಂದು ಸಮಾರಂಭವನ್ನು ಬೆಂಗಳೂರಿನ ಚಿತ್ರಕಲಾ ಪರಿಷತ್ನಲ್ಲಿ ಆಯೋಜಿಸಲಾಗಿತ್ತು. ಆವಾಗ ನನಗೆ ಇವರು ಆಹ್ವಾನ ಮಾಡಿದ್ರು. ನಾಟಕ ಅಕಾಡೆಮಿ ಅಧ್ಯಕ್ಷರಾದಂಥ ಗೆಳೆಯ ನಾಗರಾಜ್ ಮೂರ್ತಿ ಮತ್ತು ಶರಣಗೌಡ ಪಾಟೀಲರು ನನಗೆ ಆಹ್ವಾನ ಮಾಡಿದ್ರು, ತಾವು ಬರಬೇಕು, ಪ್ರಶಸ್ತಿಯನ್ನು ನೀಡಬೇಕು ಅಂತ. ಜಿ ಎಸ್ ಸಿದ್ಲಿಂಗಯ್ಯನವರಿಗೆ ನನಗೂ ಭಾಳ ಒಡನಾಟ. ಇಲ್ಲೇ ಕಲಬುರಗಿ ವಿಶ್ವವಿದ್ಯಾಲಯದಲ್ಲಿದ್ದರು. ನಾನು ಕೂಡ ಆಳಂದಕ್ಕೆ ಈ ವಾರ್ಷಿಕೋತ್ಸವದಲ್ಲಿ ಕರ್ಕೊಂಡು ಹೋಗಿದ್ದೆ ಮತ್ತು ಮಾವಿನ ಹಣ್ಣಿನ ಸಂದರ್ಭದಲ್ಲಿ ನರೋಣಕ್ಕೂ ಕರ್ಕೊಂಡು ಹೋಗಿದ್ದೆ ರಾತ್ರಿ ಹನ್ನೊಂದು ಗಂಟೆಗೆ. ಬಹಳ ಖ್ಯಾತ ಸಾಹಿತಿಗಳು. ಅವರಿಗೆ ಇವರು ಆಯ್ಕೆ ಮಾಡಿ ಅವರು ಪ್ರಶಸ್ತಿಯನ್ನು ಕೊಟ್ಟರು. ಬಹಳ ದೊಡ್ಡ ಕಾರ್ಯಕ್ರಮ ಆಯಿತು, ಸಂಭ್ರಮದಿಂದ ಆಯಿತು. ನಮ್ಮೆಲ್ಲರಿಗೂ ಕೂಡ ಆಶ್ಚರ್ಯ ಆಯಿತು. ಒಬ್ಬ ವ್ಯಕ್ತಿ ತನ್ನ ತಂದೆಯ ಅಭಿಮಾನ ಇಟ್ಕೊಂಡು ಅವ್ರ ಹೆಸರ ಮೇಲೆ ಒಂದು ಟ್ರಸ್ಟ್ ಮಾಡಿ ಈ ಥರ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನ ಹಾಕೊಂಡಿದ್ದಾರಲ್ಲ ಶರಣಗೌಡ, ನಾವೇನು ಹೇಳಿದ್ರು ಕೂಡ ಅವರಿಗೆ ಅಭಿನಂದನೆ ಹೇಳಿದ್ರು ತಪ್ಪು ತಪ್ಪಲ್ಲ ಮತ್ತು ಬಹಳ ದೊಡ್ಡ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಈ ಕೆಲಸವನ್ನು ಅವರು ಮುಂದುವರಿಸಬೇಕು. ಕಲಬುರಗಿಯಲ್ಲಿ ಬಡತನ ಇದೆ, ನಿರುದ್ಯೋಗ ಇದೆ, ದಾರಿದ್ರ್ಯತನ ಇದೆ, ಮಳೆ ಇಲ್ಲ, ಬೆಳೆ ಇಲ್ಲ, ನೀರಿಲ್ಲ. ಆದರೆ ಸಾಂಸ್ಕೃತಿಕ ಶ್ರೀಮಂತಿಕೆಗೆ ಕೊರತೆ ಇಲ್ಲ, ಕಡಿಮೆ ಇಲ್ಲ ಅಂತ ನಾನು ಇವತ್ತು ನನಗೆ ಗೊತ್ತಾಗ್ತಾ ಇದೆ. ಈಗೇನು ಸುಮಾರು ಹತ್ತು ಹದಿನೈದು ಜನರನ್ನ ಆಯ್ಕೆ ಮಾಡಿ ಇವತ್ತು ಮತ್ತೆ ಈ ವಿಶ್ವರಂಗ ದಿನಾಚರಣೆ ಅಂಗವಾಗಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರಲ್ಲ, ಇದು ಬಹಳ ಅದ್ಭುತವಾದ ಕಾರ್ಯಕ್ರಮ. ಈ ಥರ ಇದ್ದರೆ ನಮ್ಮ ಕಲಾಕ್ಷೇತ್ರಕ್ಕೆ, ಸಂಗೀತ ಕ್ಷೇತ್ರಕ್ಕೆ, ಸಾಹಿತ್ಯ ಕ್ಷೇತ್ರಕ್ಕೆ ಒಂದು ಬೆಂಬಲ ಮತ್ತು ಸ್ಫೂರ್ತಿ ಕೊಟ್ಟಾಗ ಆಗ್ತದೆ.
ನಮ್ಮಲ್ಲಿ ಹಳ್ಳಿಗಾಡಿನಲ್ಲಿ ಬಹಳ ಜಾನಪದ ಕಲೆ ಇತ್ತು. ಆ ಜಾನಪದ ಕಲೆ ತಲೆಮಾರುಗಳಿಂದ ಮಾಯಾಗಿ ಇವತ್ತು ಬಹುತೇಕ ಜಾನಪದ ಕಲೆಯನ್ನು, ಹಾಡುಗಳನ್ನು ಹಿಡ್ಕೊಂಡು ಹೋಗುವ ಇಡುವಂಥ ಕೆಲಸ ಸರ್ಕಾರ ಮಾಡಲಿಲ್ಲ ಮತ್ತು ಯಾವ ಸಂಸ್ಥೆಗಳು ಕೂಡ ಮಾಡೋಕ್ಕಾಗಲಿಲ್ಲ. ಇವತ್ತು ಶರಣಗೌಡ ಪಾಟೀಲರಿಗೆ ನನಗೆ ಅವರ ಬ- ಇದ್ರ ಬಗ್ಗೆ ಆಸಕ್ತಿ ಇರೋದ್ರಿಂದ ಹೇಳ್ತೀನಿ, ಇನ್ನು ಕೆಲವೇ ಕೆಲವು ಜನ ಉಳ್ಕೊಂಡಿದ್ದಾರೆ ಶರಣಗೌಡ್ರೆ ಈ ಜಾನಪದ ಹಾಡು ಹೇಳುವಂಥವ್ರು. ದಯಮಾಡಿ ಅದಕ್ಕೆ ನಮ್ಮೆಲ್ಲ ಸಹಾಯ ನೀವು ತಗೊಳ್ರಿ, ಅದನ್ನು ರೆಕಾರ್ಡ್ ಮಾಡಿಸೋಣ. ಹಂತಿ ಹಾಡಾಗಿರ್ಬೋದು, ಆ, ಮತ್ತೆ ಮತ್ತೆ ಜ- ಬೇರೆ ಬೇರೆ ಎಲ್ಲ ಅನೇಕ ಥರ ಇದ್ದಾವೆ. ಆ ಅಂಥವೆಲ್ಲ ನೀವು ರೆಕಾರ್ಡ್ ಮಾಡಿಕೊಂಡು ಅದೊಂದು ಒಳ್ಳೆಯ ಕೆಲಸ ಮಾಡಿದ್ರೆ ಎಷ್ಟೋ ಜನ ನಮಗೆ ತಲೆ ತಲಾಂತರವರೆಗೂ ನಾವು ನೆನೆಸ್ತೀವಿ ಅಂತ ಕೆಲಸವನ್ನು ಶರಣಗೌಡ ಪಾಟೀಲರು ಮಾಡಬೇಕಂತ ಈ ಸಂದರ್ಭದಲ್ಲಿ ಹೇಳ್ತಾ, ನನಗೆ ಈಗ ತಾನೇ ಶ್ರೀಮತಿ ಶ್ರೀ ಗಿರಿಬಲ್ ಪಾಟೀಲ್ ಮಾತು ಕೇಳಿದೆ, ಅವ್ರದ್ದು ಭೇಟಿ ಇಲ್ಲಿವರೆಗೆ ಆಗಿಲ್ಲ. ಭಾಳ ಚೆನ್ನಾಗಿ ಮಾತಾಡಿದ್ರು. ಉಳಿದವರೆಲ್ಲರೂ ಕೂಡ ಚೆನ್ನಾಗಿ ಚೆನ್ನಾಗಿ ಮಾತಾಡೋರು ಇದ್ದಾರೆ, ಆದರೆ ನನಗೆ ಮಾತು ಕೇಳೋ ತಾವು ಸಮಯ ಇಲ್ಲ, ನಾನು ಹೋಗಲೇಬೇಕಾಗಿದೆ. ಆ, ಆ, ವೀರ್ ಶೆಟ್ಟಿ ಪಾಟೀಲರು ಪರಿಚಯ ಕೂಡ ಮೊನ್ನೆ ಬೆಂಗಳೂರಲ್ಲಿ ಆಯಿತು. ಇನ್ನೂ ಅನೇಕ ಮಾತನ್ನು ಕೂಡ ನಾನು ಕೇಳಬೇಕಾಗಿತ್ತು, ಆದರೆ ನನಗೆ ಸಮಯ ಇರೋದಿಲ್ಲ. ಈ ಸಾಯಂಕಾಲ ಕಾರ್ಯಕ್ರಮ ಇಡಬೇಕಾಗಿತ್ತು. ಸಾಯಂಕಾಲ ಇಟ್ಟರೆ ಸ್ವಲ್ಪ ನಿಧಾನವಾಗಿ ಒಂದು ಎರಡು ತಾಸು ಕೊಡ್ತಿದ್ದೆವು. ಬಹಳ ಉತ್ತಮವಾದಂಥ ಕೆಲಸವನ್ನು ಮಾಡ್ತಾ ಇದ್ದೀರಿ. ಈ ಥರ ತಂದೆಯವರನ್ನು ನೆನೆಸುವಂಥ ಕೆಲಸ ಬಹಳ ಪುಣ್ಯದ ಕೆಲಸವನ್ನು ಮಾಡ್ತಾ ಇದ್ದೀರಿ. ನಿಮಗೆ ಯಾವತ್ತೂ ಕೂಡ ನಾವು ಬೆಂಬಲವಾಗಿದ್ದೇವೆ. ಈ ಕೆಲಸಕ್ಕೆ ಯಶಸ್ವಿ ಸಿಗಲಿ ಅಂತ ನಾನು ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ಮತ್ತು ಎಲ್ಲ ಸನ್ಮಾನಿತರಿಗೆ ನಾನು ಅಭಿನಂದಿಸ್ತೇನೆ. ನಿಮಗೂ ಕೂಡ ಒಳ್ಳೆಯದಾಗಲಿ ಅಂತ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಇವರ ಸಹಯೋಗದೊಂದಿಗೆ ಇಂದಿನ ವಿಶ್ವ ರಂಗಭೂಮಿ ದಿನಾಚರಣೆ ದೀನ ದಲಿತರ ಆಶಾಕಿರಣರಾದಂಥ ಶ್ರೀ ಉಪಾಧ್ಯಕ್ಷರು, ಕರ್ನಾಟಕ ರಾಜ್ಯ ನೀತಿ ಮತ್ತು ಯೋಜನಾ ಆಯೋಗದ ಉಪಾಧ್ಯಕ್ಷರು ಬೆಂಗಳೂರು ಶ್ರೀ ಬಿ ಆರ್ ಪಾಟೀಲ್ ಅವರಿಗೆ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಮಾಜಿ ಅಧ್ಯಕ್ಷರು, ಕರ್ನಾಟಕ ನಾಟಕ ಅಕಾಡೆಮಿ ಬೆಂಗಳೂರು ಬಿ ಎಲ್ ಶೇಖ್ ಅವರಿಗೂ ಕೂಡ ಈ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮದ ಮುಖ್ಯ ಅತಿಥಿಯಾಗಿ ಆಗಮಿಸಿದಂಥ ಹಿರಿಯ ಸಹಾಯಕ ನಿರ್ದೇಶಕರು, ಪತ್ರಗಾರ ಇಲಾಖೆ ಕಲಬುರಗಿ ಡಾಕ್ಟರ್ ವೀರ್ ಶೆಟ್ಟಿ ಕಾರಂಪಳ್ಳಿ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ರಂಗಕರ್ಮಿಗಳಾದಂಥ ಶ್ರೀಮತಿ ಶಾಂತಾ ಭೀಮಸೇನ್ ರಾವ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ರಂಗ ನಿರ್ದೇಶಕರಾದಂಥ ಡಾಕ್ಟರ್ ವಿಶ್ವರಾಜ್ ಪಾಟೀಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ. ರಂಗ ಸಂಘಟಕರಾದಂಥ ಶ್ರೀ ಡಾಕ್ಟರ್ ಕೆ ಲಿಂಗಪ್ಪ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇವೆ.
ಡಾಕ್ಟರ್ ಸಾಹಿತಿಗಳಾದಂಥ ಡಾಕ್ಟರ್ ಕೆ ಗಿರಿಮಲ್ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಈ ಈ ರಂಗಗೀತೆಗಳನ್ನು ಪ್ರಸ್ತುತಪಡಿಸಿದಂಥ ರಂಗ ನೀತಾ ಪಾಟೀಲ್ ಸಂಗಡಿಗರವರಿಗೂ, ನಾಟಕ ಕೊನೆಯ ಅಂಕ ಪ್ರಸ್ತುತಿ ನಾಟಕ ಆ, ನಟರಂಗ ಸಂಸ್ಥೆಯ ಎಲ್ಲ ಪದಾಧಿಕಾರಿಗಳಿಗೂ ಸ್ವಾಗತವನ್ನು ಕೋರುತ್ತಾ, ಇಂದಿನ ಕಾರ್ಯಕ್ರಮದ ಆ, ವಿಶ್ವರಂಗ ಗೌರವ ಪುರಸ್ಕೃತರಾದಂಥ ಶ್ರೀ ಶಿವಯ್ಯ ಸ್ವಾಮಿ ಹುಬ್ಬಳ್ಳಿ ಸೇಡಂ, ಮಲ್ಲಿನಾಥ್ ಆಲೇಗಾಂವ್ ಮಾಷಾಳ್ ಅಫ್ಜಲ್ಪುರ್, ಚಂದ್ರಶೇಖರ್ ಲಕ್ಷೆಟ್ಟಿ ಚಿಂಚೋಳಿ, ಪಿ ಎಸ್ ಪ್ಯಾಟಿಮಠ್ ಕಾಳಗಿ, ರಾಮಕೃಷ್ಣ ಮನೋಹರ್ ಕಂದಳ್ಳಿ ಚಿತ್ತಾಪುರ್, ಶರಣಪ್ಪ ರಾಮಯ್ಯ ನರ್ಗೋಳಿ ಜೇವರ್ಗಿ, ಬಸವರಾಜ್ ಗುರುಶಾಂತಪ್ಪ ಪೊಲೀಸ್ ಪಾಟೀಲ್ ನಂದುರ್ಗಿ, ಶಾಂತಗೌಡ ಶಿವಶಂಕರಗೌಡ ಹಂಚಿನಾಳ್ ನಿವೃತ್ತ ಶಿಕ್ಷಕರು, ಚಾಂದ್ ಪಾಷಾ ಇಮಾಮ್ ಸಾಹಬ್ ಮುಲ್ಲಾ ಶಿವಪುರ್ ಯಡ್ರಾಮಿ, ರೇವಣರಾಜ ಎಸ್ ಮಾಲಿ ಪಾಟೀಲ್ ನಂದುರ್ಕೆ, ಶರಣಬಸಪ್ಪ ಎಸ್ ಮಡಿವಾಳ್ ನೇಪರಗಿ, ಶ್ರೀಮತಿ ನೀತಾ ಪಾಟೀಲ್ ಕಲಬುರಗಿ, ಶ್ರೀಮತಿ ಗಂಗೋತ್ರಿ ಎಸ್ ಮಠಪತಿ ಕಲಬುರಗಿ, ಶ್ರೀಮತಿ ಶರಣಮ್ಮ ಶಾಮರಾಯ್ ಭಜಂತ್ರಿ ಕಾಳಗಿ, ಸುರೇಶ್ ತಳವಾರ್ ಕಲಬುರಗಿ ಇವರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಇಂದಿನ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಪತ್ರಕರ್ತ ಮಿತ್ರರಿಗೂ ಹಾಗೂ ನನ್ನ ಎಲ್ಲ ಅಣ್ಣ ತಮ್ಮಂದಿರಿಗೂ, ವೇದಿಕೆ ಮೇಲೆ ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂಥ ತಮ್ಮೆಲ್ಲರಿಗೂ ಮತ್ತೊಮ್ಮೆ ಮಗದೊಮ್ಮೆ ಸ್ವಾಗತವನ್ನು ಕೋರಿ ನನ್ನ ಸ್ವಾಗತ ಭಾಷಣ.